ನಮಸ್ಕಾರ ಎಲ್ಲರಿಗೂ, welcome to Likhita's channel. ಇದು ನೋಡಿ, ನಮ್ಮ ಗಾರ್ಡನಲ್ಲಿ ಬೆಳೆದಿರೋ ಬೀನ್ಸ್ ಗಿಡಗಳು ಇನ್ನೂ ಕಾಯಿ ಬಿಡೋದಕ್ಕೆ ಶುರುವಾಗಿಲ್ಲ. ಇಷ್ಟು ಎತ್ತರ ಗಿಡಗಳು ಬೆಳೆದಿದ್ವು. ನನಗೆ ಪೂಜೆಗೆಲ್ಲ ಹೂವು ಬೇಕಿತ್ತು. ತರೋದಕ್ಕೆ ಹೋದಾಗ ಈ ಗಿಡಗಳು ನೋಡಿ ತುಂಬ ಖುಷಿ ಆಯಿತು. ಅದಕ್ಕೆ ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಸಬ್ಬಸಿಗೆ ಸೊಪ್ಪು, ಇದು ಪಾಲಕ್ ಸೊಪ್ಪು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆಯಲ್ಲ. ಇದೆಲ್ಲ ಪಾಲಕ್ ಸೊಪ್ಪು, ಇದೆಲ್ಲ ದಂಟಿನ ಸೊಪ್ಪು. ಇನ್ನು ಮಳೆ ಬಂದಾಗೆಲ್ಲ ಇನ್ನೂ ತುಂಬ ಚೆನ್ನಾಗಿ ಬೆಳೀತವೆ ಗಿಡಗಳು. ಮನೆಗೆಲ್ಲ ಸೊಪ್ಪೆಲ್ಲ ಸಿಗುತ್ತೆ. ಇವತ್ತು ನಾನು ಹೆಸ್ರು ಕಾಳಿಂದು ದೋಸೆ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಆರೋಗ್ಯಕರವಾದ್ದು ಮತ್ತು ಹೈ ಪ್ರೋಟೀನ್ ಇರೋದು. ಹಿಂದಿನ ದಿನ ರಾತ್ರಿಯೇ ಹೆಸ್ರು ಕಾಳನ್ನ ಸ್ವಲ್ಪ ನೆನೆ ಹಾಕಬೇಕು. ಎಷ್ಟು ಕ್ವಾಂಟಿಟಿ ಬೇಕು ಅಂತ ನೋಡಿಕೊಂಡು ಅಷ್ಟು ಕಾಳನ್ನು ನೆನೆ ಹಾಕ್ಕೋಬೇಕು. ಇವಾಗ ಆ ಕಾಳನ್ನೆಲ್ಲ ನಾವು ಮಿಕ್ಸಿ ಮಾಡ್ಕೋಬೇಕು. ಒಂದು ಜಾರ್ಗೆ ಹಾಕ್ಕೊಂಬಿಟ್ಟು ಮಿಕ್ಸಿ ಮಾಡ್ಕೋಬೇಕು. ಅದಕ್ಕೆ ನಾನು 2 ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಒಂದು 4-5 ಎಸಳು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಶುಂಠಿ ಇದ್ದರೆ ಶುಂಠಿನೂ ಹಾಕ್ಕೋಬೋದು, ನಾನು ಶುಂಠಿ ಇರಲಿಲ್ಲ ಅದಕ್ಕೆ ಹಾಕಿಲ್ಲ. ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಬೇಕು. ರುಬ್ಬೋದಕ್ಕೆ ಹಾಕ್ಕೋಬೇಕು ಅಕ್ಕಿ ಹಿಟ್ಟು. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ನಾವು ರುಬ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ದೋಸೆ, ಮಕ್ಕಳಿಗೂ ತುಂಬ ಒಳ್ಳೆಯದಿದು. ಇವಾಗ ಮೊಳಕೆ ಕಟ್ಟಿದ ಕಾಳನ್ನು ಕೆಲವೊಂದು ಮಕ್ಕಳು ಇಷ್ಟಪಡೋದೇ ಇಲ್ಲ ತಿನ್ನೋದಕ್ಕೆ. ಈ ದೋಸೆ ರೂಪದಲ್ಲಾದರೂ ಅಟ್ಲೀಸ್ಟ್ ಮಾಡಿಕೊಟ್ರೆ ತಿಂತಾರಲ್ವ. ನೋಡಿ, ದೋಸೆ ಹಾಕ್ಕೊಡ್ತಾಯಿದ್ದೀನಿ. ಈ ದೋಸೆಗೆ ತುಪ್ಪ ಬೆಣ್ಣೆ ಇದ್ರೂ ಹಾಕ್ಕೊಂಡು ತಿನ್ಬೋದು. ಬಿಸಿ ಬಿಸಿ ದೋಸೆ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ರುಚಿಯಾಗಿ ಟೇಸ್ಟಿಯಾಗಿರುತ್ತೆ. ಯಾವಾಗಲೂ ಅಕ್ಕಿ ದೋಸೆನೇ ಮಾಡ್ತಾಯಿರ್ತೀವಿ, ಒಂದೊಂದು ಸರಿ ಈ ಥರ ಹೆಲ್ದಿಯಾಗಿ ಹೆಸ್ರು ಕಾಳು ದೋಸೆನೂ ಮಾಡ್ಕೊಂಡು ತಿನ್ನಬೇಕು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೋಡಿ, ನನ್ನ ಮಗಳಿಗೆ 2 ದೋಸೆ ಹಾಕ್ಕೊಟ್ಟೆ, ಇಷ್ಟಪಟ್ಟು ತಿಂದಳು, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ಲು. Thank you, thanks for watching.